ಬಸವ ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದು
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್.
ವೀಕ್ಷಕರೇ, ಇವತ್ತು ನಾವು ಪುಣ್ಯಕ್ಷೇತ್ರ, ಪವಿತ್ರ ಕ್ಷೇತ್ರ ಶ್ರೀ ಈಶ್ವರನ ದೇವಾಲಯ ಹತ್ರ ಇದ್ದೀವಿ. ಸೊ ಇಲ್ಲೊಂದು ಬಸವ ಇದೆ. ಈ ಬಸವಗೆ ಸುಮಾರು ವರ್ಷಗಳು ಕೂಡ ಇತಿಹಾಸ ಇದೆ. ಈ ದೇವಾಲಯ ಹತ್ರ ಸುಮಾರು ಎಪಿಸೋಡ್ಗಳು ಮಾಡಿದ್ದೀವಿ, ಎಲ್ಲ ಕೂಡ ಸಕ್ಸಸ್ ಆಗಿದೆ. ಆದ್ರೆ ಇವತ್ತು ನಾವು ಯಾವ ವಿಷಯಕ್ಕೆ ಬಂದಿದ್ದೀವಿ ಅಂದ್ರೆ, ರಾಜ್ಯದಲ್ಲಿ ಆರ್ ಸಿ ಬಿ ತಂಡನ ಕರೆದು ಸನ್ಮಾನ ಮಾಡಿದಾಗ ಹನ್ನೊಂದು ಜನರಿಗೆ ಸಾವಾಯ್ತು.
ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ದಲೆ ಪೊಲೀಸರು ಎತ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹಾಕಿದ್ದಾರೆ. ಅವ್ರನ್ನ ಸಸ್ಪೆಂಡ್ ಮಾಡೋದ್ರಲ್ಲಿ ಯಾವ್ದು ನ್ಯಾಯ ಇದೆ? ಅವ್ರಗಳ ತಪ್ಪೇನಿದೆ? ಇವ್ರುಗಳು ಮಾಡಿರೋ ತಪ್ಪನ್ನ ಅವ್ರ ಮೇಲೆ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡೋದಲ್ಲ. ನನ್ನ ಮಗನ್ನ ಪೊಲೀಸ್ ಎತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಹಾಕಿದ್ದಾರೆ, ಆಂಬುಲೆನ್ಸ್ ವ್ಯವಸ್ಥೆ ಇವ್ರು ಮಾಡಿಲ್ಲ.
ಹನ್ನೊಂದು ಜನರನ್ನ ಸಾಯಿಸತಕ್ಕಂಥ ದೃಶ್ಯ ಎಲ್ರಿಗೂ ಕೂಡ ಗೊತ್ತಾಯ್ತು. ಆದ್ರೆ ಈ ಹನ್ನೊಂದು ಜನರಿಗೆ ಕಾರಣ ಯಾರು? ಈ ಹನ್ನೊಂದು ಜನರು ಸಾಯೋದಕ್ಕೆ ಕಾರಣ ಯಾರು? ರಾಜ್ಯ ಸರ್ಕಾರನ ಅಥವಾ ಪೊಲೀಸ್ ಇಲಾಖೆನ ಅಥವಾ ಆರ್ ಸಿ ಬಿ ಡಿಪಾರ್ಟ್ಮೆಂಟ್?
ಹನ್ನೊಂದು ಮಕ್ಕಳನ್ನ ಪ್ರಾಣ ತೆಗೆದಿದ್ದೆ ಈ ಸರ್ಕಾರ. ಡಿ ಹನ್ನೊಂದು ಮಕ್ಕಳನ್ನ ಪ್ರಾಣ ತೆಗೆದಿದ್ದೆ ಈ ಸರ್ಕಾರ. ಡಿ
ಸರ್ಕಾರನ, ಮುಖ್ಯಮಂತ್ರಿನ, ಉಪಮುಖ್ಯಮಂತ್ರಿನ ಅಥವಾ ಗೃಹ ಸಚಿವರ ಅಥವಾ ಆರ್ ಸಿ ಬಿ ತಂಡನ? ಪವಾಡದ ಒಂದು ಪುಣ್ಯಕ್ಷೇತ್ರದಲ್ಲಿ ಬಸವ ಇದೆ. ಆ ಬಸವ ಯಾರನ್ನು ತೋರಿಸುತ್ತೋ ಈ ಹನ್ನೊಂದು ಜನರಿಗೆ, ಹನ್ನೊಂದು ಜನ ಸಾವಿಗೆ ಕಾರಣ ಯಾರು ಅನ್ನೋದನ್ನ ನೋಡ ಬನ್ನಿ. ಆದ್ರೆ ಇವತ್ತು ಅದನ್ನ ಕೇಳೋದಕ್ಕೆ ನಾವು ಬಸವನ ಹತ್ರ ಬಂದಿದ್ದೀವಿ. ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಹೇಳಿದ್ದಾರೆ ತಪ್ಪು ಯಾರ್ದು ಅಂತ. I P S ಅಧಿಕಾರಿ ಭಾಸ್ಕರ್ ಸಾಹೇಬರು ಹೇಳಿದ್ದಾರೆ.
ಹೇಳ್ತಾ ಇದ್ದೀನಿ ರೀ, ಎಷ್ಟು ಸರ್ತಿ ಹೇಳಿದ್ದೀನಿ, your chief minister, your deputy chief minister and home minister, ಈ ಮೂರು ಜನ ಬಿಟ್ಟರೆ ಇನ್ ಯಾರು ಅಪರಾಧಿನೇ ಇಲ್ಲ. They are the it is criminal negligence. Home minister ಇಷ್ಟು ದೊಡ್ಡ ಇಲಾಖೆ ನಡೆಸ್ತಾರೆ, ಅವ್ರಿಗೇನು ಇದು ಬೇಡವಾ? ಸೆನ್ಸ್ ಆಫ್ ಅಸೆಸ್ಮೆಂಟ್ ಬೇಡವಾ ಅವ್ರಿಗೆ? ಉಪಮುಖ್ಯಮಂತ್ರಿ ಅವ್ರಿಗೇನು ತರಾತುರಿನ ಅವ್ರಿಗೆ? ಅವ್ರಿಗೆ ಅವರು ಪೊಲಿಟಿಕಲ್ ಇದು ಇದಕ್ಕಾಗಿ ಅವರು ಏರ್ಪೋರ್ಟಲ್ಲಿ ಕಾಣಿಸ್ಕೊಳ್ತಾರೆ, ವಿಧಾನಸೌಧದಲ್ಲಿ ಇರ್ತಾರೆ, ಇಲ್ಲಿ ಸ್ಟೇಡಿಯಮಲ್ಲಿ ಇರ್ತಾರೆ, ಎಲ್ಲ ಕಡೆ ಕಪ್ಪಗೆ ಮುತ್ತು ಕೊಟ್ಟರೆ ಮುತ್ತು ಕೊಡ್ತಾ ಇದ್ದಾರೆ ಅಲ್ಲಿಗೆ. ಏನು ಇವ್ರು ಗೆದ್ಕೊಂಬಂದ್ರ, ಏನು ಇವ್ರು ಆಟ ಮಾಡ್ಕೊಂಬಂದ್ರ? After all it is only club, ಕ್ಲಬ್ದದು.
ರಾಜ್ಯದ ಪದಕನೂ ಅಲ್ಲ, ದೇಶದ ಪದಕನೂ ಅಲ್ಲ ಅದು.
ಸಿದ್ದರಾಮಯ್ಯ ಸಾಹೇಬ್ರ ಅವ್ರ ಮಗನೂ ಹೇಳಿದ್ದಾರೆ.
ಮ್ಯಾನೇಜ್ ಮಾಡೋದು ಪೊಲೀಸವರಿಗೆ ಕಷ್ಟ ಆಯಿತು. ಪ್ಲಾನಿಂಗ್ ಅಲ್ಲಿ ಸ್ವಲ್ಪ ತಪ್ಪಾಗಿದೆ, ಪ್ಲಾನಿಂಗ್ ಅಲ್ಲಿ ಸ್ವಲ್ಪ ತಪ್ಪಾಗಿದೆ, ತಪ್ಪಿಲ್ಲ ಅಂತ ಹೇಳಕ್ಕಾಗೋದಿಲ್ಲ, ತಪ್ಪಿಲ್ಲ ಅಂತ ಹೇಳಕ್ಕಾಗೋದಿಲ್ಲ.
ಆದ್ರೆ ಕೋಲಾರ ಶಾಸಕ ಕಾಂಗ್ರೆಸ್ ಎಂ ಎಲ್ ಎ ಅವರು ಹೇಳಿದ್ದಾರೆ.
ತರಾತುರಿಯಲ್ಲಿ ಇದಾಯ್ತು. ಅದೇ ತರ ಅಭಿಮಾನಿಗಳನ್ನ ಏನು ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಸರಿಯಲ್ಲ.
ಪುಷ್ಪ ಟು ಸಿನಿಮಾದ್ದು ಪ್ರಮೋಷನ್ಗೆ ಅಂತ ಬಂದಾಗ ಅಲ್ಲಿ ಅಲ್ಲು ಅರ್ಜುನನ್ ಏನೋ ತುಳಿತಕ್ಕೊಳಗಾಗಿ ಒಬ್ಬ ವ್ಯಕ್ತಿ ಸತ್ತೋದ್ ಕೂಡಲೇ ಅಲ್ಲು ಅರ್ಜುನನ್ ಮೇಲೆ ಎಫ್ ಐ ಆರ್ ಹಾಕಿ ನೀವು ಅರೆಸ್ಟ್ ಮಾಡಿರಿ. ಈಗ ಯಾರನ್ನ ಅರೆಸ್ಟ್ ಮಾಡ್ತೀರಿ ಸರ್? ಯಾರನ್ನ ಅರೆಸ್ಟ್ ಮಾಡ್ತೀರಿ ಹೇಳಿ? ಈಗ ನೀವೇ ಸ್ವತಃ ಅರೆಸ್ಟ್ ಆಗ್ತೀರಾ? ನಿಮ್ಮ ಉಪಮುಖ್ಯಮಂತ್ರಿ ಅರೆಸ್ಟ್ ಆಗ್ತಾರಾ? ಅಥವಾ ಯಾರು ನಿಮ್ಮ ಚೀಫ್ ಸೆಕ್ರೆಟರಿನ ತಲೆದಂಡ ಮಾಡ್ತೀರಾ? ನಿಮ್ಮ ಹೋಮ್ ಮಿನಿಸ್ಟರ್ ಮಾಡ್ತೀರಾ? ಯಾರನ್ನ ಮಾಡ್ತೀರಾ ಹೇಳಿ ಸರ್?
ಇವತ್ತು ರಾಜ್ಯದಲ್ಲಿ ಜನರು ಕೂಡ ಹೇಳಿದ್ರು ಇದಕ್ಕೆಲ್ಲ ಕಾರಣ ಯಾರಂತ. ಈ ಹನ್ನೊಂದು ಜನರಿಗೆ ಹನ್ನೊಂದು ಜನ ಸಾವಿಗೆ ಕಾರಣ ಯಾರು ಅನ್ನೋದನ್ನ ನೋಡ ಬನ್ನಿ. ಇವತ್ತು ಇಷ್ಟಕ್ಕೂ ಹನ್ನೊಂದು ಜನರಿಗೆ ಸಾವು ಈ ಸರ್ಕಾರನ ಅಥವಾ ಈ ಪೊಲೀಸ್ ಇಲಾಖೆನ ನೋಡ ಬನ್ನಿ.
ಪವಿತ್ರ ಕ್ಷೇತ್ರ ಪುಣ್ಯಕ್ಷೇತ್ರದಲ್ಲಿ ಗೋಮಾತೆಗೆ ಬಾಳೆಯನ್ನು ತಿನ್ನಿಸಿ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾರೆ. ವೀಕ್ಷಕರೇ, ಇಲ್ಲಿ ನೋಡಿ, ಒಂದು ಕಡೆ ರಾಜ್ಯ ಸರ್ಕಾರ ಸಿಂಬಲ್ ಫೋಟೋ ಹಾಕಿದೀವಿ, ಮತ್ತೊಂದು ಕಡೆ ಪೊಲೀಸ್ ಇಲಾಖೆ ಸಿಂಬಲ್ ಫೋಟೋ ಹಾಕಿದೀವಿ. ಗೋಮಾತೆಗೆ ಅವರು ಹೇಳ್ತಾ ಇದ್ದಾರೆ, ಅಮ್ಮ ಎರಡು ಫೋಟೋ ಇದೆ, ಇಲ್ಲಿ ಯಾರು ಪೊಲೀಸ್ ತಪ್ಪು ಮಾಡಿದಾರ ಅಥವಾ ರಾಜ್ಯ ಸರ್ಕಾರ ತಪ್ಪು ಮಾಡಿದಾರ, ಯಾವ ಫೋಟೋ ಹತ್ರ ಹೋಗಿ ನಿಂತ್ಕೊಂಡ್ರೆ ಅವರೇ ತಪ್ಪು ಅನ್ನೋದಕ್ಕೆ ನೀವೇ ಸಾಕ್ಷಿ ಅಂತೇಳಿ ಇವತ್ತು ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾರೆ. ಈ ಕ್ಷೇತ್ರದಲ್ಲಿ ಸುಮಾರು ಸಕ್ಸಸ್ ಆಗಿದೆ. ಬನ್ನಿ, ಇವತ್ತು ಗೋಮಾತೆ ಯಾರನ್ನು ತೋರಿಸುತ್ತೆ? ರಾಜ್ಯ ಸರ್ಕಾರ ಫೋಟೋ ತೋರಿಸುತ್ತಾ ಅಥವಾ ಪೊಲೀಸ್ ಇಲಾಖೆ ಫೋಟೋ ತೋರಿಸುತ್ತಾ? ಪೊಲೀಸ್ ತಪ್ಪು ಮಾಡಿದಾರ ಅಥವಾ ರಾಜ್ಯ ಸರ್ಕಾರ ತಪ್ಪು ಮಾಡಿದಾರ ಅನ್ನೋದಕ್ಕೆ ಇವತ್ತು ಈ ಪವಾಡದ ಬಸವ ನಮ್ಗೆ ಉತ್ತರ ಕೊಟ್ಟೇ ಕೊಡುತ್ತೆ. ನೋಡೋಣ ಬನ್ನಿ.
ಬಸವ, ಇವತ್ತು ರಾಜ್ಯದಲ್ಲಿ ಆಗಿರತಕ್ಕಂಥ ದುರಂತದ ಬಗ್ಗೆ ನಾವು ಇವತ್ತು ನಿಮ್ಮನ್ನು ಕೇಳಕ್ ಬಂದಿದ್ದೀವಿ. ಸುಮಾರು ಹನ್ನೊಂದು ಜನ ಕೂಡ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಸರ್ಕಾರ ನಾನಲ್ಲ ನೀನಲ್ಲ ಅಂತ ಮೀನಾಮೇಷ ಎನಿಸ್ತಾ ಇದೆ. ಆದ್ರೆ ಇವತ್ತು ಪೊಲೀಸ್ ಇಲಾಖೆಯನ್ನು ಸಸ್ಪೆಂಡ್ ಮಾಡಿದ್ದಾರೆ. ಆದ್ರೆ ನಿಮ್ ಪ್ರಕಾರ ಯಾರು ತಪ್ಪು? ಯಾರು ಸರ್ಕಾರ ತಪ್ಪ ಅಥವಾ ಪೊಲೀಸ್ ಇಲಾಖೆ ತಪ್ಪ? ತೋರಿಸ್ಬೇಕು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎರಡು ಫೋಟೋ, ನಿಮ್ಗೆ ಯಾವ ಫೋಟೋ ಇಷ್ಟ ಆದ್ರೆ ಅಲ್ಲಿ ಹೋಗಿ ನಿಂತ್ಕೋ ಬಸವ. ಈ ಕಡೆ ನೋಡಿ, ಕರ್ನಾಟಕ ಗೌರ್ಮೆಂಟ್ ಫೋಟೋ ಈ ಕಡೆ ಇದೆ, ಆ ಕಡೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ನಿಮ್ಗೆ ಯಾವ ಕಡೆ ಇಷ್ಟ ಇದ್ರೆ ಆ ಕಡೆ ಹೋಗಿ ನಿಂತ್ಕೋ ಬಸವ. ಅವಾಗಲೇ ನಿಮ್ಗೆ ಹೇಳಿದೀವಿ ಎಲ್ಲ ಮಾಹಿತಿ. ಈಗ ನೀವು ಯಾರನ್ನ ತೋರಿಸ್ತಿರೋ ತೋರಿಸ್ಬೋದು. ಹೋಗ್ ಬಸವ, ಹೋಗ್ ಬಸವ, ಹೋಗ್ ಬಸವ. ಈ ಕಡೆ, ಈ ಕಡೆ, ಆ ಕಡೆ, ಈ ಕಡೆ, ಆ ಕಡೆ, ಎರಡು ಕಡೆ ಮಾಡು. ನೋಡಿ, ಗೌರ್ಮೆಂಟ್ ಆಫ್ ಕರ್ನಾಟಕ ಫೋಟೋ ಕಡೆ ಬಸವ ನಿಂತಿದೆ. ಸೊ ಇನ್ನೂ ಒಂದ್ ಎರಡು ಸಾರಿ ನಾವು ಟ್ರಯಲ್ ಮಾಡ್ತೀವಿ. ಈ ಕಡೆ ಬಾ, ಗೌರ್ಮೆಂಟ್ ಆಫ್ ಕರ್ನಾಟಕ ಫೋಟೋ ಕಡೆ ತೋರಿಸ್ತಾ ಇದೆ. ಇನ್ನೂ ಒಂದ್ ಸಾರಿ ಟ್ರೈ ಮಾಡೋಣ. ಬಾ ಬಸವ, ಹೋಗ್ ಬಸವ. ನಿಮ್ಗೆ ಯಾರು ಇಷ್ಟ ಇದ್ರೆ ಅಲ್ಲಿ ಹೋಗ್ ಬಸವ.
ಹೋಗ್ ಬಸವ. ನೋಡಿ, ಎರಡನೇ ಬಾರಿ ಕೂಡ ಗೌರ್ಮೆಂಟ್ ಆಫ್ ಕರ್ನಾಟಕ ಕಡೆನೇ ಹೋಗ್ತಾ ಇದೆ. ಇನ್ನೂ ಒಂದ್ಸಾರಿ ಟ್ರೈ ಮಾಡೋಣ. ಏನ್ ಆರ್ ಸಿ ಬಿಯಲ್ಲಿ ದುರಂತ ಆದಂತ ಹನ್ನೊಂದು ಜನಕ್ಕೆ ಸಾವು ಇವತ್ತು ಸರ್ಕಾರನಂತ ಕೂಡ ಇವತ್ತು ನಮ್ಮ ಬಸವ ತೋರಿಸ್ತಾ ಇದೆ. ಇನ್ನೂ ಒಂದ್ಸರಿ ಟ್ರೈ ಮಾಡೋಣ. ಎರಡು ಬಾರಿ ಆಗಿದೆ, ಮೂರನೇ ಬಾರಿ ಕೂಡ ನಾವು ತೋರಿಸೋಣ. ಮೂರನೇ ಬಾರಿ ಹೋಗ್ತಾ ಇದೆ. ಮೂರನೇ ಬಾರಿ ಕೂಡ ಗೌರ್ಮೆಂಟ್ ಸರ್ಕಾರದ ಕಡೆನೇ ತೋರಿಸ್ತಾ ಇದೆ. ನೀವು ಮೂರ್ ಕಡೆ ತೋರಿಸಿದ್ರ, ಮೂರ್ ಬಾರಿನೂ ಕೂಡ ನೀವು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ತಪ್ಪದ ಬಗ್ಗೆನೇ ತೋರಿಸಿದ್ರೆ. ಈ ಸಾರಿ ಕಡೆಯದಾಗಿ ನಾಲ್ಕನೇ ಬಾರಿ ಏನು ಹನ್ನೊಂದು ಜನರ ಸಾವು ನಾವಲ್ಲ ನಾವಲ್ಲ ಅಂತ ಹೇಳಿ ಸರ್ಕಾರ ಇವತ್ತು ಪೊಲೀಸ್ ಇಲಾಖೆನ ಸಸ್ಪೆಂಡ್ ಮಾಡಿದೆ. ಆದ್ರೆ ಇವತ್ತು ಆರ್ ಸಿ ಬಿ ಮೇಲೆ ಕೂಡ ಹಾಕ್ತಾ ಇದೆ. ಆದ್ರೆ ಇದಕ್ಕೆಲ್ಲ ಹೊಣೆ ಯಾರು? ಮುಖ್ಯ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಅಥವಾ ಗೃಹ ಸಚಿವರ ಅಂತ ಹೇಳ್ಬಿಟ್ಟು ನಾವು ಕರ್ನಾಟಕ ಸರ್ಕಾರದ ಒಂದು ಸ್ಟಿಕ್ಕರ್ ಹಾಕಿದ್ವಿ.
ಪವಿತ್ರ ಕ್ಷೇತ್ರ, ಪುಣ್ಯಕ್ಷೇತ್ರ ಶ್ರೀ ಗೋಮಾತೆ ಹೇಳಿರುವ ಪವಾಡದಲ್ಲಿ ಇವತ್ತು ರಾಜ್ಯ ಸರ್ಕಾರದೇ ತಪ್ಪು. ಪದೇ ಪದೇ ಕೂಡ ಫೋಟೋ ಹತ್ರನೇ ಹೋಗಿ ನಿಂತ್ಕೊಂಡಿದೆ. ರಾಜ್ಯ ಸರ್ಕಾರ ಫೋಟೋ ಏನಿದೆ, ಗೌರ್ಮೆಂಟ್ ಆಫ್ ಕರ್ನಾಟಕ ಅನ್ನೋ ಫೋಟೋನ ಹಾಕಿದ್ವಿ. ಆ ಯಾ ಫೋಟೋ ಹಾಕಿದ್ವಿ ಅಷ್ಟೇ, ನಾವು ಬೇರೆಯವ್ರ ಫೋಟೋ ಹಾಕಿಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರ ಫೋಟೋ ಹಾಕ್ಬೇಕಾಗಿತ್ತು, ಆದ್ರೆ ನಾವು ಹಾಕಿಲ್ಲ. ಯಾಕಂದ್ರೆ ಬಸವನಿಗೆ ಗೊತ್ತು ರಾಜ್ಯ ಸರ್ಕಾರನ ಪೊಲೀಸ್ ಇಲಾಖೆ ತಪ್ಪು ಮಾಡಿದೆ ಅಂತ. ಆದ್ರೆ ಇವತ್ತು ಬಸವ ಹೇಳಿರೋ ಪವಾಡದಲ್ಲಿ ರಾಜ್ಯ ಸರ್ಕಾರದೇ ತಪ್ಪಾಗಿದೆ. ವೀಕ್ಷಕರೇ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ idea Manju, idea news, Bangalore.